ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ಎರಡು ಹ್ಯಾಂಗಿಂಗ್ ಪಾಟ್ಗಳನ್ನು ತರಿಸಿದ್ದೀನಿ. ಈಗಾಗಲೇ ಹಿಂದೆ ನಾನು ಇವುಗಳನ್ನು ತರಿಸಿದ್ದೆ, ಚೆನ್ನಾಗಿದೆ ಅಂತ ಹೇಳಿ ನಾನು ಮತ್ತೆ ಆರ್ಡ್ರ್ ಮಾಡಿದ್ದೆ, ಹಾಗಾಗಿ ಮತ್ತೆ ಬಂದಿದ್ದಾವೆ. ಇದರಲ್ಲೂ ಕೂಡ ಇವತ್ತು ಗಿಡಗಳನ್ನು ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಾನಿಲ್ಲಿ ಗ್ರೀನ್ ಮತ್ತು ರೆಡ್ ಕಲರಲ್ಲಿ ತರಿಸಿದ್ದೀನಿ. ಬೇರೆ ಕಲರಲ್ಲೂ ಇತ್ತು, ಬಟ್ ನಾನು ಅದನ್ನು ಚಾಯ್ಸ್ ಮಾಡಲಿಲ್ಲ. ಇದು ತುಂಬ ಚೆನ್ನಾಗಿ ಬ್ರೈಟಾಗಿ ತುಂಬ ಚೆನ್ನಾಗಿ ಅನ್ನಿಸ್ತು, ಹಾಗಾಗಿ ತಂದಿದ್ದೀನಿ. ಅದು ನೋಡಿ, ನಾನು ಮೊನ್ನೆ ಹಚ್ಚಿರುವಂಥ ಗಿಡ ಇದು. ಅಲ್ಲೊಂದಿದೆ, ಮತ್ತು ಇದು ಎರಡು. ಇದು ಎರಡಕ್ಕೂ ನೋಡಿ ಹೋಲ್ಗಳಿಲ್ಲ. ಹೋಲ್ ಹಾಕ್ಕೊಂಡು ಇದನ್ನಕ್ಕೆ ಗಿಡ ಹಚ್ತೀನಿ ನಾನು. ಹಚ್ಬಿಟ್ಟು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ನೋಡಿ, ಇದಕ್ಕೆ ಈ ಕಬ್ಬಣದ ಕೊಟ್ಟಿದ್ದಾರೆ, ಪ್ಲಾಸ್ಟಿಕ್ಕಿಂದಿಲ್ಲ. ಪ್ಲಾಸ್ಟಿಕ್ಕಿಂದಿದ್ರೆ ಬೇಗ ಹಾಳಾಗ್ಬಿಡುತ್ತೆ. ಆದರೆ ಇದೆರಡು ಮಾತ್ರ ತುಂಬ ಚೆನ್ನಾಗಿದೆ. ಫ್ಲಿಪ್ಕಾರ್ಟಲ್ಲಿ ತರಿಸಿರೋದು ನಾನು. ಇದರಲ್ಲಿ ಗಿಡಗಳನ್ನ ಹಾಕಬೇಕು ಅಂದ್ಕೊಂಡಿದ್ದೀನಿ. ಹಾಕಿದ್ರೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೇನೆ. ಇವತ್ತು ಕೂಡ ಎರಡು ಹೂವು ಬಿಟ್ಟಿದ್ದಾವೆ ಇದರಲ್ಲಿ, ತುಂಬ ಚೆನ್ನಾಗಿ ಕಾಣುತ್ತೆ. ಉಳಿದಿದ್ದ ದಾಸವಾಳನ ನಾನು ಬೆಳಗ್ಗೆ ತೆಗೆದೆ ಪೂಜೆಗೆ ಹೂಗಳನ್ನ. ಹಾಗೆ ಇಲ್ಲಿ ಕಿಚನ್ ವೇಸ್ಟ್ ತಂದಿದ್ದೀನಿ. ಇದನ್ನು ಯಾವುದಾದ್ರೂ ಒಂದು ಪಾಟ್ಗೆ ಹಾಕೋಣ ಅಂತ. ಈ ರೀತಿ ಡೈಲಿ ಒಂದು ಸ್ವಲ್ಪ ಇದ್ದರೆ ಅಥವಾ ನೀವು ಕೂಡಿಸ್ಬಿಟ್ಟು ಒಂದೇ ಸಾರಿ ಕೂಡ ನೀವು ಕೊಡ್ಬೋದು. ನಾನೇನು ಮಾಡ್ತೀನಿ, ಯಾವ ಪಾಟ್ಗೆ ಹಾಕಿಲ್ಲಲ್ಲ ಆ ಪಾಟ್ಗೆ ನಾನು ಹಾಕ್ತಾ ಹೋಗ್ತೀನಿ. ಇದರಲ್ಲಿ ತರಕಾರಿ ಸಿಪ್ಪೆ, ಆಮೇಲೆ ಟೀ ಪೌಡ್ರ್ ಇರುತ್ತಲ್ಲ, ಅದನ್ನು ಕೂಡ ನಾನು ಇದಕ್ಕೆ ಹಾಕ್ಕೋತೀನಿ. ನೋಡಿ, ಈ ರೀತಿಯಾಗಿ ಮಾಡಿಬಿಟ್ಟು ಟೀ ಪೌಡ್ರನ್ನ ಸ್ವಲ್ಪ ತೊಳ್ಕೊಂಡೇ ಯೂಸ್ ಮಾಡಬೇಕು ಆದಷ್ಟು ನೀವು. ನಾನು ಸ್ವಲ್ಪ ಸ್ವಲ್ಪ ಕೆಲವೊಂದು ಪಾಟ್ಗಳಿಗೆ ಹಾಕ್ತಾ ಹೋಗ್ತೀನಿ. ಅಂದರೆ ಎಲ್ಲ ಗಿಡಗಳಿಗೂ ಗೊಬ್ಬರ ಸಿಕ್ಕಂಗಾಗತ್ತೆ, ಅದಕ್ಕೋಸ್ಕರ. ಹಾಗೆ ಇಲ್ಲಿ ನೋಡಿ, ಬಿಳಿ ಸೇವಂತಿಗೆ ಹೂವು ಆಗ್ತಾ ಇದ್ದಾವೆ. ಈ ಏಷ್ಯಾಟಿಕ್ ಲಿಲಿ ಮೊಗ್ಗು ಕೂಡ ಬಂದು ದೊಡ್ಡದಾಗಿದೆ, ಇನ್ನು ಬಿಡ್ಬೋದು. ನಾಲ್ಕರಲ್ಲಿ ಚೆನ್ನಾಗಿ ಮೊಗ್ಗು ಬಂದಿದೆ. ಒಂದು ಚೆನ್ನಾಗಾಗಿತ್ತು, ಏಕ್ ಯಾಕೋ ಏನೋ ಏಕ್ದಮಾಗಿ ಒಣಗೋಗ್ಬಿಟ್ಟಿದೆ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಇದೇ ಪಾಟಲ್ಲೇ ಇನ್ನೊಂದಿದೆ, ಅದು ಚೆನ್ನಾಗಿ ಬಂದಿದೆ. ಹಾಗೆ ಇದರಲ್ಲಿ ನೋಡಿ, ಹೂಗಳು ಅಷ್ಟು ಅರಳಿದಾವೆ ಇದರಲ್ಲಿ. ಇನ್ನೂ ಇದರಲ್ಲಿ ಅರಳಬೇಕು. ನಾನು ಕಟಿಂಗನ್ನು ಹಾಕಿದ್ದೆ, ತುಂಬ ಚೆನ್ನಾಗಿ ಬಂದಿದೆ ಇದು. ಹಾಗೆ ಇಲ್ಲೊಂದು ದಾಸವಾಳ ಆಗಿದೆ ನೋಡಿ, ಸರಿ ಚೆನ್ನಾಗಿ ಆಗುತ್ತೆ.
ಇದು ಸೊಪ್ಪು ತೆಗಿಬೇಕು, ಬೀಜ ಆಗ್ತಾ ಇದೆ. ಬೀಜ ಆದರೆ ಅಷ್ಟು ರುಚಿ ಇರಲ್ಲ ಸೊಪ್ಪು. ನಿನ್ನೆ ಇದೊಂದು ಗಿಡನ ನಾನು ರೀಪಾಟ್ ಮಾಡಿಕೊಂಡೆ. ಇದು ಒಂದು ಗ್ರೋ ಬ್ಯಾಗಲ್ಲಿತ್ತು. ಆ ಗ್ರೋ ಬ್ಯಾಗಿಂದ ತೆಗೆದ್ಬಿಟ್ಟು ಈ ಒಂದು ಗಡಿಗೆಗೆ ಹಾಕಿದ್ದೀನಿ ನಾನು. ಯಾಕಂದರೆ ಗ್ರೋ ಬ್ಯಾಗ್ ಹರಿದೋಗಿತ್ತು, ಹಾಗಾಗಿ ನೋಡೋಣ ಇದರಲ್ಲಿ ಯಾವ ರೀತಿ ಬರುತ್ತೆ ಅಂತ. ಇದರಲ್ಲಿ ತುಳಸಿ ಗಿಡ ಜಾಸ್ತಿ ಇದ್ದಾವೆ, ಅದೇನು ಮಾಡಬೇಕು ನೋಡಬೇಕು. ಯಾರಾದ್ರು ಕೇಳಿದ್ರೆ ಕೊಡೋಣ ಅಂತ ಹಾಗೆ ಇಟ್ಟಿದ್ದೆ. ಇದು ನೋಡಿ ಮೆಣಸಿನ್ಕಾಯಿ ಗಿಡ ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ ಮೆಣಸಿನ್ಕಾಯಿ ಗಿಡ. ಹಾಗೆ ಇವತ್ತು ನೋಡಿ ಎಷ್ಟೊಂದು ಹೂವು ಆಗಿದ್ದಾವೆ ಅಂತ. ದಾಸವಾಳ ಗಿಡ ಒಂದೇ ಇರೋದು, ಒಂದೇ ಗಿಡದಲ್ಲಿ ಒಂದು ಎಂಟತ್ತು ದಾಸವಾಳ ಆಗಿದ್ದಾವೆ. ನಾನು ಬೆಳಗ್ಗೆ ಕೂಡ ಒಂದು ಎರಡು ಮೂರು ತಕ್ಕೊಂಡು ಹೋದೆ, ಉಳಿದಿದ್ದನ್ನ ಇದರಲ್ಲೇ ಬಿಟ್ಟಿದ್ದೀನಿ. ಈ ತೆಂಗಿನ ಗರಿಕೆ ಎಲೆ ಎಲ್ಲ ಈ ಕಡೆ ಬಂದಿದೆ, ಹಾಗಾಗಿ ಗಿಡ ಸ್ವಲ್ಪ ಬಾ ಬಾಗ್ದಂಗಾಗಿದೆ. ಇದನ್ನು ಕಟ್ ಮಾಡಿಸಿ ತೆಗಿಬೇಕು. ಒಂದೊಂದೇ ಆ ರೀತಿಯಾಗಿ ಬೆಳ್ಕೊಂಡು ಹೋಗುತ್ತೆ, ಈ ಕಡೆ ಬಂದ್ಬಿಡುತ್ತೆ. ಇಲ್ಲಿ ಹಳದಿ ಕಲರ್ ಸೇವಂತಿಗೆ ಇಟ್ಟಿದ್ದೀನಿ ನಾನು. ನೋಡಿ, ಇಲ್ಲಿ ನಾನು ಮಣ್ಣು ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಕೋಕೋಪೀಟನ್ನು ಬಳಸಿದ್ದೀನಿ. ನಾನು ಮಣ್ಣು ಯೂಸ್ ಮಾಡಿರುವಂಥ ಮಣ್ಣನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಕೋಕೋಪೀಟು, ಬೇವಿನ ಹಿಂಡಿ, ಹಾಗೆ ಒಂದು ಸ್ವಲ್ಪ ವರ್ಮಿ ಕಂಪೋಸ್ಟ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದನ್ನು ತೋರಿಸಿಲ್ಲ, ಯಾಕಂದರೆ ಪದೇ ಪದೇ ಒಂದೇ ತೋರಿಸೋದು ಬೇಡ ಅಂತ ಹೇಳಿ ತೋರಿಸ್ಲಿಲ್ಲ ನಾನು. ಯೂಸ್ ಮಾಡಿರುವಂಥ ಮಣ್ಣನ್ನೇ ನಾನು ಈ ರೀತಿಯಾಗಿ ಫರ್ಟೈಲ್ ಮಾಡ್ಕೋತೀನಿ. ಇದನ್ನು ಈಗ ಯೂಸ್ ಮಾಡ್ತಾ ಇದ್ದೀನಿ. ಕೋಕೋಪೀಟು ಹ್ಯಾಂಗಿಂಗ್ ಪಾಟ್ಗಳಿಗೆ ತುಂಬ ಒಳ್ಳೆಯದು, ಸ್ವಲ್ಪ ಹಗುರ ಆಗುತ್ತೆ. ನಾನು ಜಾಸ್ತಿ ಮಿಕ್ಸ್ ಮಾಡಲ್ಲ, ಯಾಕಂದರೆ ಜಾಸ್ತಿ ಮಿಕ್ಸ್ ಮಾಡಿದ್ರೆ ಕೆಲವೊಂದು ಸಾರಿ ನೀರು ಹಾಕಬೇಕಾದ್ರೆ ಹೆಚ್ಚು ಕಡಿಮೆ ಆಗಿ ಗಿಡ ಬೇಗ ಒಣಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪನೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಮಣ್ಣು ಈ ರೀತಿಯಾಗಿರಬೇಕು. ಈ ಎರಡು ಪಾಟ್ಗಳಿಗೆ ನಾನು ಮಣ್ಣನ್ನು ಹಾಕ್ಕೊಂಡ್ಬಿಟ್ಟು ಇದು ಇದೊಂದು ಗಿಡನ ಹಚ್ತಾ ಇದ್ದೀನಿ. ಆಮೇಲೆ ಇದೊಂದು ಗಿಡನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಪಾಟೋ ಸೈಜ್ ಸಣ್ಣದಾಗಿದೆ, ಅದಕ್ಕೋಸ್ಕರ. ಹಾಗೆ ಇದು ಈ ಪಾಟಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ ಅನ್ನೋಕ್ಕೋಸ್ಕರ ಇದನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಈ ಗಿಡನ ಹಚ್ತಾ ಇದ್ದೀನಿ. ಎರಡನ್ನೂ ಹಚ್ಬಿಟ್ಟು ನಿಮಗೆ ನೆಕ್ಸ್ಟು ತೋರಿಸ್ತೀನಿ ನಾನು. ಈ ಗಿಡಗಳಿಗೆ ನಾನು ನೀರು ಹಾಕಿರಲಿಲ್ಲ ನಿನ್ನೆ ಎಲ್ಲ. ನೋಡಿ, ಇದು ಎಷ್ಟು ರೂಟ್ ಬಾಂಡ್ ಆಗಿದೆ ಅಂತ. ಈ ರೀತಿ ಆದರೆ ಗಿಡಗಳು ಬೇಗ ಬೆಳವಣಿಗೆ ಆಗಲ್ಲ. ಅದಕ್ಕೆ ಒಂದು ಸ್ವಲ್ಪ ದೊಡ್ಡ ಪಾಟ್ನಾದರೂ ಕೊಡಬೇಕು, ಇಲ್ಲಾಂದರೆ ಈ ಬೇರುಗಳನ್ನ ಕಟ್ ಮಾಡಬೇಕು. ಆದರೆ ಇದು ಗಿಡ ಚಿಕ್ಕದಾಗಿದೆ, ಬೇರನ್ನ ಕಟ್ ಮಾಡಲ್ಲ ನಾನು. ಹಾಗೆ ಇದನ್ನು ಹಚ್ತೀನಿ. ಸ್ವಲ್ಪ ನೀರು ಕೊಡದೇ ಇದ್ದರೆ ತುಂಬ ಒಳ್ಳೆಯದು. ಕೆಳಗಡೆ ಇದಕ್ಕೆ ಬಟ್ಟೆ ಹಾಕಿದ್ದೆ ನಾನು, ಆ ಬಟ್ಟೆ ಒಂದು ನಾನು ತಕ್ಕೊಂಬಿಡ್ತೀನಿ.
ಆದಷ್ಟು ರೂಟ್ಸ್ನ ಡ್ಯಾಮೇಜ್ ಮಾಡದೇ ಇರೋ ಥರ ನೀವು ಗಿಡಗಳನ್ನು ಹಚ್ಚಿ. ನೋಡಿ, ನಾನು ಈ ಪಾಟ್ಗಳಿಗೆ ಗಿಡಗಳನ್ನು ಹಾಕಿದ್ದೀನಿ. ಈಗ ಇದಕ್ಕೆ ನೀರನ್ನು ಚೆನ್ನಾಗಿ ಹಾಕಬೇಕು. ಡ್ರೈನೇಜ್ ಹೋಲಿಂದ ಹೊರಗಡೆ ಬರಬೇಕು, ಆ ರೀತಿಯಾಗಿ ನೀರನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ನೆರಳಿಗಿಡಿ. ನಾನಿಲ್ಲಿ ನಮ್ಮ ಡ್ರಮ್ಗೆ ನೆರಳು ಬೀಳುತ್ತೆ ಡ್ರಮ್ದು, ಅಲ್ಲಿಟ್ಟಿದ್ದೀನಿ. ಯಾಕಂದರೆ ಈಗ ಸದ್ಯಕ್ಕೆ ನಮ್ಮ ಟೆರೆಸ್ಸಲ್ಲಿ ಎಲ್ಲೂ ನೆರಳಿಲ್ಲ ಫ್ರೆಂಡ್ಸ್. ಆದಷ್ಟು ಬ ಬಾಲ್ಕನಿನಲ್ಲಿ ತಗೋಬೇಕು, ಇಲ್ಲಾಂದರೆ ಇಲ್ಲಿ ಇಡಬೇಕು. ನಾನೀಗ ಇಲ್ಲೇ ಇಡ್ತೀನಿ. ಇವತ್ತೊಂದು ನೈಟ್ ಇಲ್ಲೇ ಇರಲಿ, ನಾಳೆ ಬೆಳಗ್ಗೆ ನಾನು ಬಾಲ್ಕನಿನಲ್ಲಿ ಇದನ್ನು ಹ್ಯಾಂಗ್ ಮಾಡ್ತೀನಿ. ಹಾಗೇ ಇಲ್ಲಿ ನೋಡಿ, ಇದು ನೀರಿಗೆ ನಾನೊಂದು ಸ್ವಲ್ಪ ಮಜ್ಜಿಗೆನ ಮಿಕ್ಸ್ ಮಾಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಗೋಮೂತ್ರನೂ ಹಾಕಿದ್ದೀನಿ. ಇದನ್ನು ಒಂದಿನ ಬಿಟ್ಟು ನಾನು ನಾಳೆಗೆ, ಅಂದರೆ ಇವತ್ತು ಬೆಳಗ್ಗೆ ಹಾಕಿದ್ದೀನಿ. ಇದನ್ನೇನು ಮಾಡ್ತೀನಿ, ನಾಡಿದ್ದು ಅಥವಾ ನಾಳೆ ಬೆಳಗ್ಗೆ ನಾನು ಈ ನೀರನ್ನು ಗಿಡಗಳಿಗೆ ಕೊಡ್ತೀನಿ. ತುಂಬ ಒಳ್ಳೆಯದು. ಹಾಗಾಗಿ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.